ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಕೆಳಕಂಡ ಇಲಾಖೆಯಲ್ಲಿ ಅಧಿಸೂಚನೆ ಹೊರತುಪಡಿಸಿದೆ. ಅಂದರೆ ನೇಮಕಾತಿಗೆ ಅಧಿಸೂಚನೆ ಹೊರತುಪಡಿಸಿದೆ. ಯಾವ್ಯಾವು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ವಾಯು ಕರ್ನಾಟಕ ರಸ್ತೆ ಸಾರಿಗೆ 17 ವಿವಿಧ ಹುದ್ದೆಗಳ 750 ಪೋಸ್ಟ್ಗೆ ಅವರು ಮಾಡಬೇಕು ಅಂತ ಇದ್ದಾರೆ. ಜೊತೆಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಏನು ಅಂದರೆ 1700 ಪೋಸ್ಟ್, 1757 ಪೋಸ್ಟ್ಗೆ ಇದು ಕಾಲ್ಫಾರ್ಮ್ ಆಯ್ತದೆ. ಅಂದರೆ ಎಕ್ಸಾಮ್ ಮಾಡಬೇಕು ಅಂತ ಪ್ರಾಧಿಕಾರದಿಂದ ಅಧಿಸೂಚನೆ ಬಂದದೆ. ಹಂಗಾಗಿ ಯಾವಪ್ಪ ಅಂದರೆ ಸಹಾಯಕ ಲೆಕ್ಕಾಚಾರರು ಮತ್ತು ನಿರ್ವಾಹಕ ಹುದ್ದೆಗಳು. ಅಂದರೆ ಈ ಏನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಏನಾಯ್ತು ನಿಗಮದಿಂದ ನಿರ್ವಾಹಕ ಹುದ್ದೆಗೆ ಕಾಲ್ಫಾರ್ಮ್ ಆಯ್ತದೆ. ಅಂದ್ರೆ ಇದ್ರಲ್ಲಿ ನೀವು ನೋಡ್ಕೋಬಹುದು, ನಿರ್ವಾಹಕ ಹುದ್ದೆಗೆ ಏನಾರು ನೀವು ಹಾಕ್ಬೇಕು ಅಂತಂದ್ರೆ ಈಗಲೇ ಸಿದ್ಧತೆ ಮಾಡ್ಕೊಂಡ್ರೆ ಬಹಳ ಅನುಕೂಲ. ಅದು ಮುಂದೆ ಕಾಲ್ಫಾರ್ಮ್ ಆಗೋ ಮುಂಚೆಗೆ ಅವರು ಏನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಕೆಳಗೆ ಕೊಟ್ಟಿರೋದನ್ನ ತಿಳಿಸಿದೀನಿ, ಅದನ್ನ ಪ್ರಕಾರನೇ ನಿಮಗೆ ಬಿಡ್ತಾರೆ. ಒಟ್ಟು ಇದು ನಿರ್ವಾಹಕ ಹುದ್ದೆಗೆ ಮತ್ತು ಲೆಕ್ಕಾಚಾರಕ್ಕೆ, ಸಹಾಯಕ ಲೆಕ್ಕಾಚಾರಕ್ಕೆ 1752 ಪೋಸ್ಟ್ ಇದೆ. ಮತ್ತು ವಾಯು ಕರ್ನಾಟಕ ರಸ್ತೆ ಸಾರಿಗೆ 17 ವಿವಿಧ ವೃದ್ಧಿ ಹುದ್ದೆಗಳಿಗೆ 750 ಪೋಸ್ಟ್ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಮಾಡಿದಾಗ ನಿಮ್ಗೆ ಬಹಳ ಅನುಕೂಲ ಆಯ್ತದೆ. ಮತ್ತು ನೀವೇನಾರ ಯೋಜನೆಗಳನ್ನೇನಾರ ನಾವು ಹಾಕ್ಬೇಕು ಕಲ್ಯಾಣ ಕರ್ನಾಟಕ ಅಂದ್ರೆ ನಿರ್ವಾಹಕ ಹುದ್ದೆಗೆ ಮತ್ತು ನಿರ್ವಾಹಕ ಹುದ್ದೆಗೆ ಏನಾರ ಹಾಕ್ಬೇಕು ಅಂತ ಹೇಳಿದ್ರೆ ಈಗಲಿಂದ ನೀವು ಸಿದ್ಧತೆ ಮಾಡ್ಕೊಂಡ್ರೆ ಬಹಳ ಅನುಕೂಲ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.